Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀವಿ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಹೆದ್ದಾರಿಪುರ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರು ಹಾಗೂ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂತಹ ವಾಸಪ್ಪ ಗೌಡ್ರು ನಮ್ಮ ಜೊತೆಯಲ್ಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಲುಪಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ವಾಸಪ್ಪಗೌಡ ಅಂತೇಳಿ. ನಾನು ಹೊಸನಗರ ತಾಲೂಕು ಹುಂಚ ಹೋಬಳಿ ಕಲ್ಲೂರು ಗ್ರಾಮದ ವಾಸಿಯಾಗಿದ್ದೇನೆ. ನಾನು ಪ್ರಾರಂಭದಲ್ಲಿ ಕೋಣಂದೂರಿನಲ್ಲಿ ನಾನು ವಿದ್ಯಾಭ್ಯಾಸವನ್ನು ಮಾಡಿಕೊಂಡು ಆ ನಂತರ ನಾನು ಗ್ರಾಮದಲ್ಲಿ ನಾನು ವ್ಯವಸಾಯವನ್ನು ಮಾಡ್ಕೊಳ್ತಾ ಇರಬೇಕಾದ್ರೆ ರಾಜಕೀಯವಾಗಿ ನಾನು ಯಾಕೆ ಆಕರ್ಷಿತನಾದೆ ಅಂದರೆ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ರಾಜಕೀಯಕ್ಕೆ ಆಕರ್ಷಿತನಾದೆ. ಅಂದರೆ ನಮ್ಮ ತಂದೆ ಹೆಸರು ವೆಂಕಪ್ಪಗೌಡರು ಅಂತೇಳಿ. ಅವರು 18 ವರ್ಷಗಳ ಕಾಲ ರಾಜಕೀಯ ಜೀವನವನ್ನು ಮಾಡಿದ್ದರು. ಅವರು 18 ವರ್ಷಗಳ ಕಾಲ ಕಲ್ಲೂರು ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು, ವಿಲೇಜ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದರು. ನಮ್ಮ ತಾಯಿಯವರು ಸಂಸಾರದಲ್ಲಿ ತಮ್ಮ ಕರ್ತವ್ಯವನ್ನು ಮಾಡಿ ಆವತ್ತಿನ ಕಾಲದಲ್ಲೇ ಅವಳು 4ನೇ ತರಗತಿ ಓದಿರ್ತಕ್ಕಂಥ ವಿದ್ಯಾವಂತೆ. ಅವ್ರ ಮೂಲಕ ನಾವು ಸಾಕಷ್ಟು ಅಕ್ಷರಾಭ್ಯಾಸಗಳನ್ನು ಕಲಿತು ನಾನು ಸಾಮಾಜಿಕ ಸೇವೆಯ ಬಗ್ಗೆ ಆಸಕ್ತಿಯನ್ನು ಹೊಂದಿದ್ದೆ.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ನನಗೆ ರಾಜಕೀಯಕ್ಕೆ ಬರಬೇಕು ಅಂತೇಳಿ ಅನಿಸಿರೋದು ಅಂದರೆ, ನಾನು ಸಾಮಾನ್ಯವಾಗಿ RSSನಲ್ಲಿ ಕೋಣಂದೂರಿನಲ್ಲಿ 7, 8ನೇ ತರಗತಿ, 9ನೇ ತರಗತಿ ಓದ್ತಾ ಇರ್ಬೇಕಾದ್ರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖ್ಯ ನಿರ್ವಾಹಕರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಅಂತೇಳಿ, ಹಾದಿಗಲ್ ಲಕ್ಷ್ಮೀನಾರಾಯಣ ಅಂತೇಳಿ ಅವರ ಮಾರ್ಗದರ್ಶನದಲ್ಲಿ ನಾನು ಸಾಕಷ್ಟು ಕಾರ್ಯ ಈ ರಾಜಕೀಯಕ್ಕೆ ಬಂದವನಾಗಿದ್ದೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಹೌದು, ನನಗೆ ಸಾಕಷ್ಟು ಈ ಜನಸೇವೆ, ಜನಾರ್ದನ ಸೇವೆ ಅನ್ನೋ ಮನೋಭಾವನೆ ಒಳಗೆ ನಾನು ಬದುಕಿದವನು. ಅದಕ್ಕೆ ನನ್ನ ತಂದೆ ತಾಯಿಗಳೇ ನನಗೆ ಮಾರ್ಗದರ್ಶಕರು. ಆಮೇಲೆ RSS ಸಿದ್ಧಾಂತನೂ ಸ್ವಲ್ಪ ಕೆಲವಷ್ಟು ನನಗೆ ಮಾರ್ಗದರ್ಶನವನ್ನು ಕೊಟ್ಟಿದೆ. ನಾನು ಇದು ಕಲ್ಲೂರು ದೇವಸ್ಥಾನ ಕಮಿಟಿ ಇದರಲ್ಲೆಲ್ಲ ನಾನು ಸಾಕಷ್ಟು ದೇವರಿಗೆ, ಸಾಕಷ್ಟು ದೇವಸ್ಥಾನ ಕಮಿಟಿಗಳು, ಸಾಮಾಜಿಕ ನ್ಯಾಯದ ಕಮಿಟಿಗಳು, ಸಾಮಾಜಿಕ ಸೇವಾ ಕಮಿಟಿಗಳು ಇವೆಲ್ಲಕ್ಕೂ ಸಹಿತ ನಾನು ಭಾಗಿಯಾಗಿರ್ತೀನಿ. ಅದು ನನ್ನ ಯಥಾಶಕ್ತಿ ಯಾರೇ ಒಬ್ಬ ದೀನದಲಿತರು ಬರಲಿ ಅಥವಾ ಕಷ್ಟದಲ್ಲಿರಲಿ, ಅವರಿಗೆ ನನ್ನ ಕೈಲಾಗಿರ್ತಕ್ಕಂಥ ಸಹಾಯವನ್ನು ರಾಜಕೀಯವಾಗಿ, ಆರ್ಥಿಕವಾಗಿ ಹಾಗೂ ಸಾಮಾಜಿಕ ನ್ಯಾಯಕ್ಕಾಗಿ ನಾನು ಕೆಲವಷ್ಟು ಸಮಯದಲ್ಲಿ ಅವರ ಸೇವೆಯನ್ನು ನಾನು ಮಾಡಿದ್ದೀನಿ. ಅದರಲ್ಲೊಂದು ಆತ್ಮಸಾಕ್ಷಿ ಇದೆ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನಮ್ಮ ಜೀವನದ ಮಾರ್ಗದರ್ಶಕರ ನನ್ನ ತಂದೆ ತಾಯಿಗಳೇ ಸಾಕು. ನನ್ನ ಗ್ರಾಮಸ್ಥರು ಸಹಿತ, ನಮ್ಮ ಗ್ರಾಮದ ಹಿರಿಯರು ಬಹಳಷ್ಟು ಜನ ನಮ್ಮ ಪರವಾಗಿ ಸಾಕಷ್ಟು ನನಗೆ ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅದು ನನಗೆ ತುಂಬ ಮಾರ್ಗದರ್ಶನ, ನನಗೆ ಪ್ರೇರೇಪಣೆಯನ್ನು ಕೊಡ್ತು.
ಅಷ್ಟೆ.
ಸರ್, ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ನಾನು ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕೆ ಮೂಲ ಕಾರಣ, ನಾನು BJP ಕಾರ್ಯಕರ್ತನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೆ. ಆಗ ಸಮಾಜದಲ್ಲಿರ್ತಕ್ಕಂಥ ಭ್ರಷ್ಟಾಚಾರಗಳನ್ನೆಲ್ಲ ಸಾಕಷ್ಟು ಎದುರಿಸಿದೆ ನಾನು. ಗ್ರಾಮ ಪಂಚಾಯತಿ ಸದಸ್ಯನಾಗಿರ್ಬೇಕಾದ್ರೂ ಸಹಿತ, ಗ್ರಾಮ ಪಂಚಾಯತಿ ಸದಸ್ಯನ ಆಗ್ತಕ್ಕಂಥ ಮುಂಚಿತವಾಗಿಯೂ ಸಹಿತ ಸಮಾಜದಲ್ಲಿ ರಾಜಕೀಯದಲ್ಲಿ ಆಗ್ತಕ್ಕಂಥ ಕೆಲವಷ್ಟು ಗ್ರಾಮ ಮಟ್ಟದ, ಗ್ರಾಮ ಪಂಚಾಯತಿ ಮಟ್ಟದ ಏನಾರು ಆಗುಹೋಗುಗಳಲ್ಲಿ ಆಗ್ತಕ್ಕಂಥ ಭ್ರಷ್ಟಾಚಾರವನ್ನು ಎದುರಿಸೇ ನಾನು ರಾಜಕೀಯ ಹೋರಾಟವನ್ನು ಪ್ರಾರಂಭ ಮಾಡಿದೆ. ಆವಾಗ ನಾನು ಹತ್ತಾರು ಗ್ರಾಮ ಪಂಚಾಯತಿಗಳಲ್ಲಿ ನೂರಾರು ಜನ ಸದಸ್ಯರಲ್ಲಿ ನಾನೊಬ್ಬನೇ BJP ಸದಸ್ಯನಾಗಿ ಅಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೆ. ಆ ಲೆಕ್ಕದಲ್ಲಿ ನನಗೆ ಅದೊಂದು ಪ್ರೇರೇಪಣೆಯಾಗಿ ಮೂಲಭೂತವಾಗಿ ಬಂತು. ಆಮೇಲೆ ನಾನು 2 ಸಾರಿ ಗ್ರಾಮ ಪಂಚಾಯತಿಲಿ ಗೆದ್ದೆ. ಆ ಸಮಯದಲ್ಲಿ ನಮಗೆ ಮೀಸಲಾತಿ ಒಳಗೆ ಮಹಿಳಾ ಮೀಸಲಾತಿ ಒಳಗೆ ಬಂದಿತ್ತು. ಆದರೆ ನಾನು ಗ್ರಾಮ ಪಂಚಾಯತಿ ಒಳಗೆ BJP ಸದಸ್ಯನಾಗಿರ್ತಾ ಇರ್ತಕ್ಕಂಥದ್ದು ನಾನೊಬ್ಬನೇ. ಆ ನಂತರ ನನ್ನ ಹೋರಾಟವನ್ನು ನೋಡಿ BJPಯವರು ನನಗೆ ಟಿಕೆಟನ್ನು ಕೊಟ್ಟರು. ಆ BJPಯವರು ಟಿಕೆಟ್ ಕೊಟ್ಟರ ಮೇಲೆ ಮತ್ತಲ್ಲಿ ಏನೋ ಒಂದು ಜಾತಿ ಸಂಘರ್ಷ ಅಥವಾ ಸಾಮಾಜಿಕವಾಗಿ ರಾಜಕೀಯ ಸಂಘರ್ಷದಲ್ಲಿ ನನಗೆ ನನ್ನ ನಡೆ ನೀತಿಗಳನ್ನು ನೋಡ್ಕೊಂಡು ಕಾಂಗ್ರೆಸ್ನವರು ನೀವೇ ಅಧ್ಯಕ್ಷರಾಗ್ರಿ, ನಾವು ನಿಮಗೆಲ್ಲ ರೀತಿ ಬೆಂಬಲ ಕೊಡ್ತೀವಿ ಅಂತ ಹೇಳ್ಕೊಂಡು ನನಗೆ ಬೇಷರತ್ತು ಬೆಂಬಲವನ್ನು ಕೊಟ್ಟರು. ನನ್ನನ್ನು ಅಧ್ಯಕ್ಷರನ್ನು ನಾನು ಮಾಡಿದ್ರು.
ಸರ್, ಮುಂದೆ ಬರುವ ತಾಲೂಕ್ ಪಂಚಾಯತಿ ಚುನಾವಣೆಗೆ ಅಥವಾ ಜಿಲ್ಲಾ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ನಾನು ಒಂದು ವಿಷಯ ಹೇಳಬೇಕು ಅನ್ನೋದರೆ, ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ನನಗೆ ಕಡಿಮೆ ಇದೆ. ಆದರೆ ಒಂದು ವಿಷಯ ಏನು ಹೇಳಬೇಕಾಗಿದೆ ಅಂದರೆ, ರಾಜಕಾರಣಿಗಳು ಅಂದರೆ ಸುಳ್ಳು ಹೇಳೋದು, ಮೋಸ ಮಾಡೋದು, ಇನ್ನೊಬ್ಬರಿಗೆ ಬೈಯೋದು, ಇಂತಕ್ಕಂಥ ಭ್ರಷ್ಟಾಚಾರಗಳಲ್ಲಿ ಭಾಗಿಯಾಗಬೇಕೇ ಹೊರತು ಪ್ರಾಮಾಣಿಕವಾಗಿ ರಾಜಕೀಯ ಮಾಡ್ತಕ್ಕಂಥ ವ್ಯಕ್ತಿಗಳು ಸಾವಿರಕ್ಕೂ ಒಬ್ಬ ಸಿಗೋದು ಭಾರಿ ಕಷ್ಟ. ಆದರೆ ನನಗೊಂದು ಆತ್ಮಸಾಕ್ಷಿ ಇದೆ, ನಾನು ಭಾಳ ಪ್ರಾಮಾಣಿಕವಾಗಿದ್ದೀನಿ, ನಾನು ಸತ್ಯವಾಗಲೂ ಇದ್ದೀನಿ, ನಾನು ಯಾವುದೇ ಕಾರಣಕ್ಕೂ ಸುಳ್ಳು, ಮೋಸ, ವಂಚನೆಗಳಿಗೆ ನಾನು ಬಲಿಯಾಗಿಲ್ಲ ಅಂತಕ್ಕಂಥದ್ದನ್ನು ಮಾತ್ರ ನಾನು ಆತ್ಮಸಾಕ್ಷಿಯಾಗಿ ಹೇಳ್ಕೊಳ್ಬಲ್ಲೆ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ನನ್ನ ಜೀವನದ ಸಂತೋಷಗಳಿಗೆ ಅಂತೇಳಂದರೆ, ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷನಾಗಿದ್ದಾಗ ಸಾಕಷ್ಟು ಭ್ರಷ್ಟಾಚಾರ ರಹಿತವಾದ ಕರ್ತವ್ಯವನ್ನು ಮಾಡಿದೆ. ಜೊತೆಗೆ ಸರ್ಕಾರಿ ಅಧಿಕಾರಿಗಳಿಂದ ಭ್ರಷ್ಟಾಚಾರ ಆಗ್ತಕ್ಕಂಥದ್ದನ್ನು ಅವಾಯ್ಡ್ ಮಾಡಿ ಸಾಮಾಜಿಕ ನ್ಯಾಯದಲ್ಲಿ ಕೆಲವಷ್ಟು ಜನರಿಗೆ ನಾನು ಒಂದು ಸಾಮಾಜಿಕ ನ್ಯಾಯವನ್ನು ಕೊಡಿಸಿದ್ದೀನಿ. ಅದಕ್ಕೆ ಬಹಳಷ್ಟು ಉದಾಹರಣೆಗಳಿದ್ದಾವೆ. ಅದು ಎಷ್ಟೋ ಸಾರಿ ಈ ಅಧಿಕಾರಿಗಳನ್ನೇ ಶೋಷಣೆ ಮಾಡ್ಕೊಂಡು ಲಂಚ ಹೊಡ್ಕೊಂಡು ತಿಂತಿದ್ರು. ಅದನ್ನೆಲ್ಲದನ್ನು ಕಂಟ್ರೋಲ್ ಮಾಡಿದೆ ನಾನು. ಕಂಟ್ರೋಲ್ ಮಾಡಿಕೊಂಡು ನನ್ನ ಕಾಲದಲ್ಲಿ ನಾನು ಅಧ್ಯಕ್ಷನಾದಾಗ ನನಗೆ ಮಾರ್ಗದರ್ಶಕರಾಗಿ ಕಾಗೋಡು ತಿಮ್ಮಪ್ಪನವರು ಮತ್ತು ಕಿಮ್ಮನೆ ರತ್ನಾಕರ್ ಇದ್ದರು. ಅವರು ನನಗೆ ತುಂಬ ಸಹಾಯ ಮಾಡ್ತಾಯಿದ್ರು. ಆಮೇಲೆ ಜೊತೆಗೆ ನಾನು ಅದರಲ್ಲಿ ಪ್ರಾಮಾಣಿಕವಾಗಿ ಕರ್ತವ್ಯವನ್ನು ನಿರ್ವಹಿಸಿದೆ, ಅವರ ಮೆಚ್ಚುಗೆಯನ್ನು ನಾನು ಪಡೆದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಬೋದು.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾನು ರಾಜಕಾರಣ ಸ್ವಾಗತಿಸಿದ್ದು ಪ್ರಾಮಾಣಿಕವಾಗಿ ರಾಜಕಾರಣ ಶುರು ಮಾಡಿದ್ದು ನಾನು BJPಯಿಂದ. ಆದರೆ ಈಗ ನನಗೊಂದು ಅನಿಸುತ್ತೆ, ಇವತ್ತಿನ ಈ ರಾಜಕೀಯ ಪರಿಸ್ಥಿತಿಯೊಳಗೆ BJP ಇಷ್ಟು ಭ್ರಷ್ಟತೆ ಬಂದಿದೆ ಅಂತಕ್ಕಂಥದ್ರ ಬಗ್ಗೆ ನಾನು ಯೋಚನೆ ಮಾಡೋಕ್ಕೆ ಅಸಾಧ್ಯ. ಈಗಷ್ಟೇ ನಾನು ಒಂದು ವ್ಯಾಟ್ಸಪ್ನಲ್ಲಿ ನೋಡಿದೆ, ಕೇಂದ್ರ ಸರ್ಕಾರದ ರೈತರಿಗೆ ಬಹಳಷ್ಟು ದೊಡ್ಡ ಅದ್ಧೂರಿಯಾದ ಕೊಡುಗೆ ಅಂತಕ್ಕಂಥದ್ದು ಒಂದು ವ್ಯಾಟ್ಸಪ್ನಲ್ಲಿ ಕಳಿಸಿದ್ದಾರೆ. ಏನು ಅಂತ ನೋಡಿದ್ರೆ ಅದರಲ್ಲಿ ಸೋಲಾರ್ ಬಗ್ಗೆ ಹೇಳಿದ್ದಾರೆ. ಆದರೆ ಸೋಲಾರ್ ಬಗ್ಗೆ ಅವ್ರು ಹೇಳ್ತಕ್ಕಂಥದ್ದು ಈ 10 ವರ್ಷಗಳಿಂದಲೇ ರೈತರಿಗೆ ಆ ಥರದಲ್ಲಿ 90% ಸಬ್ಸಿಡಿ ಒಳಗೆ ನಾವು ಸೋಲಾರ್ ಕೊಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಅವ್ರು ಹೇಳಿರೋದಾಗಿದ್ದರೆ ಇವತ್ತು ಕೋಟ್ಯಾಂತರ ಜನ ಆ ಸೋಲಾರನ್ನು ತಗೊಂಡು ಈ ವಿದ್ಯುತ್ ಸಮಸ್ಯೆ ಇಲ್ದಿದ್ದಂಗೆ ಬದುಕ್ತಿದ್ರು. ಆದರೆ ಇವತ್ತು ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಮೋದಿಜಿಯವರ ಫೋಟೋ ಹಾಕಿ ಇಲ್ಲ ಕೇಂದ್ರ ಸರ್ಕಾರದ ಕೊಡುಗೆ 90% ಅಂತ. ಕೇಂದ್ರ ಸರ್ಕಾರದಲ್ಲಿ ಬರ್ತಕ್ಕಂಥ ಈ ಸುಳ್ಳು, ಮೋಸ, ವಂಚನೆಗಳು ಮೋದಿ ಮತ್ತು ಅಮಿತ್ ಶಾ ಅವರು ಇರ್ತಕ್ಕಂಥದ್ದು ಇದೆಯಲ್ಲ, ನನ್ನ ದೇಶದಲ್ಲಿ ಯಾರು SSLCಯಿಂದ ಪಾಸ್ ಮಾಡಿರ್ತಕ್ಕಂಥವ್ರು ಯಾವುದೇ ಕಾರಣಕ್ಕೂ ಮೋದಿಗೆ ಮತ್ತು ಅಮಿತ್ ಶಾ ಅವರಿಗೆ BJP ಸರ್ಕಾರಕ್ಕೆ ವೋಟ್ ಹಾಕಬಾರ್ದು ಅಂತಕ್ಕಂಥದ್ದು ನನ್ನ ಬಹಿರಂಗವಾದ ಘೋಷಣೆ. ಅದಕ್ಕೆ ಉದಾಹರಣೆ ಅಂತೇಳಂದರೆ, ಮೋದಿಯವರು ಸಬ್ಸಿಡಿ, ಗ್ಯಾಸ್ ಸಬ್ಸಿಡಿಯನ್ನು ಅವತ್ತಿನ ದಿವಸ ಮೋದಿ ಮನಮೋಹನ್ ಸಿಂಗ್ ಅವರು ಅಧಿಕಾರದಲ್ಲಿರ್ಬೇಕಾದ್ರೆ 560 ರೂಪಾಯಿ ಇರ್ತಕ್ಕಂಥ ಸಿಲಿಂಡರ್ ರೇಟ್ ಜಾಸ್ತಿ ಆಯಿತು ಅಂತೇಳಿ ಬೀದಿ ಬೀದಿಗಳೆಲ್ಲ ಕೂಗಿಸಿದ್ರು. ಆ ನಂತರ ಇವರು ಮಾಡಿರ್ತಕ್ಕಂಥದ್ದು 1200 ರೂಪಾಯಿ ರೇಟು. ಅಂದರೆ ಇವರು ಮನಮೋಹನ್ ಸಿಂಗ್ ಮಾಡ್ತಕ್ಕಂಥ ಕಾಲದಲ್ಲಿ ಕರ್ತವ್ಯದಲ್ಲಿ ಆರ್ಥಿಕ ವ್ಯವಹಾರದಲ್ಲಿ ಯಾವುದೇ ಕಾರಣಕ್ಕೂ ಈ ಮಟ್ಟದ ರೇಟ್ ಇರಲ್ಲ. ಗ್ಯಾಸ್ ಇರ್ಬೋದು, ಆಮೇಲೆ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಪೈಪ್ ಇರ್ಬೋದು, ಅಥವಾ ಈಗ ಇದು PVC ಪೈಪುಗಳಿರ್ಬೋದು, ಆಹಾರ ಧಾನ್ಯಗಳ ರೇಟ್ ಇರ್ಬೋದು, ಯಾವುದು ಈ ಮಟ್ಟದಲ್ಲಿ ಇರಲಿಲ್ಲ.
GDP
ಆದರೆ GDP ಇರ್ಬೋದು, GDP ಒಳಗು ಎಲ್ಲದರಲ್ಲೂ ಸಹಿತ ಇವರು ಮೋಸವನ್ನು ಮಾಡಿದ್ದಾರೆ. ಆದರೆ ಹೇಳ್ತಕ್ಕಂಥದ್ದು ಮಾತ್ರ ಬಹಳ ಸತ್ಯವಂತರು ಅಂತೇಳಿ ಅವರು ನಮ್ಮ ನೇರವಾಗಿ ಹೇಳಬೇಕು ಅನ್ನೋದಾದರೆ, ಅವರು ರಾಮ ಮಂದಿರವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ರಾಮ ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕಲ್ಲ, ರಾವಣ ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕಾಗಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಇವರು ಅಧಿಕಾರವನ್ನು ಪಡೆಯುವ ಉದ್ದೇಶಕ್ಕಾಗಿ ರಾಮನ ಹೆಸರು ಹೇಳ್ತಿದ್ದಾರೆ ಹೊರತು, ಅಧಿಕಾರ ಮತ್ತು ಹಣಕಾಸಿನ ವ್ಯವಹಾರಕ್ಕಾಗಿ ರಾಮನ ಹೆಸರು ಹೇಳ್ತಿದ್ದಾರೆ ಹೊರತು ಸಾಮಾಜಿಕ ನ್ಯಾಯಕ್ಕಾಗಿ ರಾಮನ ಹೆಸರನ್ನು ಹೇಳ್ತಾ ಇಲ್ಲ. ಇವರು ಇದು ಜೀವನ್ ಜ್ಯೋತಿ ಅಂತಕ್ಕಂಥದ್ದು ಸಿಲಿಂಡರ್ ಗ್ಯಾಸನ್ನು ಕೊಟ್ಟರು. ಅವತ್ತಿನ ಕಾಲದಲ್ಲಿ 500 ರೂಪಾಯಿ 600 ರೂಪಾಯಿ ಸಿಲಿಂಡರ್ ಇತ್ತು.
gas.
ಉಜ್ವಲ ಗ್ಯಾಸಿನಲ್ಲಿ ಅವ್ರು ಕೊಡ್ತಕ್ಕಂಥದ್ದು 600 ರೂಪಾಯಿ ಇರ್ತಕ್ಕಂಥ ಸಿಲಿಂಡರ್ ಗ್ಯಾಸನ್ನು ಸಾಮಾನ್ಯವರಿಗೆಲ್ಲರಿಗೂ ಸಹಿತ ಒಂದೊಂದು ಗ್ಯಾಸು ಮತ್ತೊಂದೊಂದು ಸ್ಟವ್ ಕೊಟ್ಟರು, ಫ್ರೀಯಾಗಿ ಕೊಟ್ಟರು. ಆದರೆ ಅದನ್ನು ಒಂದೇ ತಿಂಗಳೊಳಗಡೆನೆ 1200 ರೂಪಾಯಿ ರೇಟ್ ಏರಿಸಿದ್ರು. ಆವಾಗ ತಿರುಗಿ ಅವ್ರಿಗೆ ಯಾವುದೇ ಕಾರಣಕ್ಕೂ ಸಬ್ಸಿಡಿನೂ ಕೊಡಲಿಲ್ಲ. ಸಬ್ಸಿಡಿ ಕೊಡ್ತೀನಿ ಅಂದರು, ಸಬ್ಸಿಡಿ ಕೊಡಲಿಲ್ಲ. ಸ್ವತಃ ಈ ಸೋಲಾರಿನ ವಿಷಯದಲ್ಲೂ ಸಹಿತ ಈಗ ಚುನಾವಣೆ ತೀಟೆಗಾಗಿ, ಚುನಾವಣೆಯಲ್ಲಿ ಓಟ್ ಬರಬೇಕು ಅನ್ನೋ ಆಸೆಗಾಗಿ ಈ ಒಂದು ಸೋಲಾರ್ ಸಿಸ್ಟಮನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ. ಅದನ್ನು ಬೇಕಾದರೆ ನಾನು ನಿಮಗೆ ತೋರಿಸ್ತೀನಿ, ಅದು ನಿಮ್ಮ ವಾಟ್ಸಪ್ಪಿಗೆ ಕಳಿಸ್ತೀನಿ.
ಆದರೆ ಅವರು ಈಗ ಹೇಳಿರ್ತಕ್ಕಂಥ ವ್ಯವಸ್ಥೆ ಒಳಗಡೆ ಹೇಗೆ ಅಂತೇಳಿ ಅವರ ಒಬ್ಬ ಏಜೆನ್ಸಿಯವರಿಗೆ ನಾವು ಫೋನ್ ಮಾಡಿ ಕೇಳಿದ್ರೆ, ಇಲ್ಲ ಸರ್, ನೀವು ಈಗ ಅಪ್ಲಿಕೇಶನ್ ಆನ್ಲೈನಲ್ಲಿ ಹಾಕಬೇಕು, ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಅದು ಮಂಜೂರಾಗಬೇಕು, ಆಮೇಲೆ ಅವ್ರು ಬಂದು ಸ್ಥಳ GPS ಮಾಡಬೇಕು, GPS ಆದ್ರ ಮೇಲೆ ನಿಮಗೆ ಅವರು ಆಯ್ಕೆಯಾದರೆ ನಿಮಗೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಇದರ ಅರ್ಥ ಏನು ಅಂತಂದರೆ, ಸೋಲಾರನ್ನು ಪ್ರಚಾರವನ್ನು ಮಾಡಿ ಅವ್ರ ಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ ಏಜೆನ್ಸಿಯವರಿಂದ ಕಮಿಷನ್ ತಗೊಳ್ಳೋ ಉದ್ದೇಶಕ್ಕಾಗಿ ಇವ್ರು ಇದು ಮಾಡ್ತಾರೆ. ಆಮೇಲೆ ಆ ಕಮಿಷನ್ನಲ್ಲೂ ಅವ್ರು ಯಾವ ಸ್ತರದಲ್ಲಿ ನಮಗೆ ಸಾಮಾನ್ಯ ರೈತರಿಗೆ 90% ಸೋಲಾರ್ ಕೊಡ್ತಾರೆ ಅಂತಕ್ಕಂಥ ಭರವಸೆ ಇಲ್ಲ. ಏನು ಗ್ಯಾಸಿನ ಸಬ್ಸಿಡಿ ಬಗ್ಗೆ ಸುಳ್ಳು ಹೇಳಿದ್ರು, ಪೈಪಿನ ಬಗ್ಗೆ ಸುಳ್ಳು ಹೇಳಿದ್ರು. 120 ರೂಪಾಯಿ 180 ರೂಪಾಯಿ ಇರ್ತಕ್ಕಂಥ PVC pipe ಇವತ್ತಿನ ದಿವಸ 360 ರೂಪಾಯಿ ಆಗಿದೆ. ಹಿಂದುತ್ವ ಅಂತಕ್ಕಂಥದ್ದು ಒಂದು ದೊಡ್ಡ ದುರಂತವನ್ನು ತಗೊಂಡು ಬಂದಿರ್ತಾರೆ. ನಾವು ಯಾವುದೇ ಕಾರಣಕ್ಕೂ ಸಹಿತ ಶ್ರೀರಾಮಚಂದ್ರನು ಜಾತಿವಾದಿ ಅಲ್ಲ, ಅವನು ನೀತಿವಾದಿ. ಅಥವಾ ಇವತ್ತು ಮಹಾತ್ಮ ಗಾಂಧೀಜಿನೂ ಸಹಿತ ಜಾತಿವಾದಿ ಅಲ್ಲ, ಅವನು ನೀತಿವಾದಿ. ಅಥವಾ ಮಹಮ್ಮದ್ ಪೈಗಂಬರ್ನೂ ಸಹಿತ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಹಮ್ಮದ್ ಪೈಗಂಬರ್ನೂ ಸಹಿತ ಅವನು ಜಾತಿವಾದಿ ಅಲ್ಲ, ನೀತಿವಾದಿ. ಇವರು ಯಾರು ಜಾತಿವಾದವನ್ನು ಮಾಡ್ತಾರೆ, ಯಾರು ಉಗ್ರವಾದವನ್ನು ಮಾಡ್ತಾರೆ, ಯಾರು ಏನು ಕೆಟ್ಟದ್ದನ್ನು ಮಾಡ್ತಾರೆ, ಯಾವ ನಕ್ಸಲೈಟ್ಸ್ ಇದಾರೆ ಅವ್ರನ್ನ ಬೇಕಾದ್ರೆ ಇವರು ನಿರ್ದಾಕ್ಷಿಣ್ಯವಾಗಿ ಗುಂಡಿಟ್ಟು ಕೊಲ್ಲಿ, ಬೇಜಾರಿಲ್ಲ. ಸಮಾಜದಲ್ಲಿ ವಿಷ ಬೀಜವನ್ನು ಬಿತ್ತಿ ಇಡೀ ಸಮಾಜವನ್ನೇ ಒಡೆದು ಆಳ್ತಾ ಇದ್ದಾರೆ. ಇದರಿಂದ ನಾವು BJPಯ ಬಗ್ಗೆ ಬಹಳ ಬೇಸರ ಆಗ್ತಾ ಇದೆ. ಆಮೇಲೆ ಸುಳ್ಳು ಹೇಳೋದು ಅಂತಕ್ಕಂಥದ್ದು ಅವರು ಆ ಜನ್ಮ ಸಿದ್ಧ ಹಕ್ಕು ಅಂತ ತಿಳ್ಕೊಂಡಿದ್ದಾರೆ. ಅದನ್ನು ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಿ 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 ಈ ಸಮಾಜವನ್ನು ಮೋಸ ಮಾಡ್ತಿದ್ದಾರೆ. ಅವರು ಮಾಡ್ತಕ್ಕಂಥ ಒಂದು ಕೆಲಸಗಳಲ್ಲಿ ಹತ್ತಾರು ಸುಳ್ಳುಗಳನ್ನು ಹೇಳಿ ಸಮಾಜವನ್ನು ಶೋಷಣೆಗೊಳಪಡಿಸ್ತಾ ಇದ್ದಾರೆ. ಇವತ್ತಿನ ದಿವಸ ಮೋದಿಯವರು ನಾನು ಭಾರಿ ದೈವಭಕ್ತ, ನಾನು ಒಳ್ಳೆಯವನು ಅಂತ ಹೇಳ್ತಾರಲ್ಲ, ದೈವಭಕ್ತರು ಯಾರು ಸಹಿತ ಸುಳ್ಳು ಹೇಳಲ್ಲ. ಅಮಿತ್ ಶಾ ಅವರು ಸಹಿತ ರಾಮ ಮಂದಿರ ನಿರ್ಮಾಣ ಮಾಡಿದೀವಿ ಅಂತ ಬಂದು ಭಾಷಣ ಮಾಡಿದ್ರು. ಅಂತ ರಾಮ ಮಂದಿರ ನಿರ್ಮಾಣ ಮಾಡ್ತಕ್ಕಂಥ ಮನುಷ್ಯ, ದೈವಭಕ್ತನಾಗಿರ್ತಕ್ಕಂಥ ಮನುಷ್ಯ, ಸಮಾಜ ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ನಿಸ್ವಾರ್ಥ ಮನುಷ್ಯ ಸುಳ್ಳು ಹೇಳೋದು, ಮೋಸ ಮಾಡೋದು, ಆಮೇಲೆ ಜನರನ್ನು ಶೋಷಣೆ ಮಾಡ್ತಕ್ಕಂಥ ವ್ಯವಸ್ಥೆ ಇರಬಾರ್ದು.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇನು ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದ್ದೀರಾ?
ನಾನು ನನ್ನ ಗ್ರಾಮ ಪಂಚಾಯತಿ ಸದಸ್ಯನಾಗಿರ್ಬೇಕಾದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ಇತ್ತು. ಆ ಕುಡಿಯೋ ನೀರಿನ ವ್ಯವಸ್ಥೆ ಒಳಗಡೆ ಇವತ್ತು ನೋಡ್ರಿ, ಅವತ್ತು ಸ್ವಜಲ ಅಂತಕ್ಕಂಥ ಒಂದು ಕಾರ್ಯಕ್ರಮ ಇತ್ತು. ಆವಾಗ ನಾನೇ ಆ ಕಮಿಟಿಯ ಅಧ್ಯಕ್ಷನಾಗಿ ನಮ್ಮ ಗ್ರಾಮಸ್ಥರಿಂದ ಸಾಕಷ್ಟು ಹಣವನ್ನು ಕಲೆಕ್ಟ್ ಮಾಡಿ ನಾವು 80,000 ರೂಪಾಯಿ, 80 ಲಕ್ಷ ರೂಪಾಯಿ ನಾವು 80,000 ರೂಪಾಯಿ ಕಲೆಕ್ಟ್ ಮಾಡಿದ್ವಿ. ಆದರೆ ನಮಗೆ 10 ಲಕ್ಷ ರೂಪಾಯಿತು ಸರ್ಕಾರ ಒಂದು ಸ್ವಜಲಧಾರ ಯೋಜನೆ ಮಾಡ್ಕೊಂಡು ಓವರ್ ಹೆಡ್ ಟ್ಯಾಂಕ್ ಮಾಡಿ ಸಾಕಷ್ಟು ಎಲ್ಲ ಕಡೆಗೂ ನೀರು ಕೊಡ್ತು. ಆ ನೀರಿನಲ್ಲಿ ಈಗ ಸಾಮಾನ್ಯವಾಗಿ ನಮ್ಮ ಕಲ್ಲೂರಿನಲ್ಲಿ 70% ಜನ ಆ ನೀರನ್ನು ಉಪಯೋಗಿಸ್ತಾ ಇದ್ದಾರೆ. ಇನ್ನು ಕೆಲವು ಕಡೆಗೆ ನಮಗೇನಾಗಿದೆ ಅಂತೇಳಂದರೆ, ಈಗ ಇನ್ನು ಕೆಲವು ಭಾಗದಲ್ಲಿ ಅದಕ್ಕೆ ಅವರವರ ಸ್ವಂತ ನೀರನ್ನು ಉಪಯೋಗಿಸ್ತಾ ಇದ್ದಾರೆ. ಅದು ಸ್ವಜಲಧಾರ ಒಂದು ಓವರ್ ಹೆಡ್ ಟ್ಯಾಂಕ್ ಇಡೀ ಊರಿಗೂ ಕೊಡ್ತಾ ಇಲ್ಲ, ಯಾಕೆಂದ್ರೆ ದೂರ ದೂರದ ಮನೆಗಳು. ಆದರೆ ಈಗ ಜಲ್ ಜೀವನ್ ಮಿಷನ್ ಅಂತೇಳಿ ಸರ್ಕಾರ ಮಾಡಿದೆಯಲ್ಲ, ಈ ಜಲ್ ಜೀವನ್ ಮಿಷನ್ನಲ್ಲಿ ಅವರು ಯಾವುದೇ ಕಾರಣಕ್ಕೂ ಯೋಜನಾಬದ್ಧವಾಗಿ ಮಾಡ್ತಾ ಇಲ್ಲ ಅಂತೇಳಿ ನಮಗೆ ಈಗಲೇ ಕಂಡು ಬರ್ತಾ ಇದೆ. ಅದು ಏನಾಗ್ತಿದೆ, ಅದರಲ್ಲಿ ಸಾಕಷ್ಟು ಕಮಿಷನನ್ನು ಉದ್ದೇಶಕ್ಕಾಗಿ ಕೇಂದ್ರ ಸರ್ಕಾರ ಮಾಡಿದೆಯೇ ಹೊರತು ಅದು ಗ್ರೂಪ್ ಮನೆಗಳಲ್ಲಿ ಇದ್ದಲ್ಲಿಗೆ ಉಪಯೋಗ ಆಗುತ್ತೆ. ಆದರೆ ಅದೇ ಸಾಮಾನ್ಯವಾಗಿ ದೂರ ದೂರದ ಮನೆಗಳಿಗೆ ನೀರಿನ ವ್ಯವಸ್ಥೆ ಜಲ್ ಜೀವನ್ ಮಿಷನ್ನಿಂದ ಆಗ್ತೈತೆ ಅನ್ನೋದು ಭರವಸೆ ನನಗೇನು ಕಂಡು ಬರ್ತಾ ಇಲ್ಲ. ಶೌಚಾಲಯಗಳನ್ನು ಮಾಡಿರ್ತಕ್ಕಂಥದ್ದು ಇದು ಗಾಂಧೀಜಿಯವ್ರದ್ದು, ಇವರೇನು ಮಾಡಿದ್ದಲ್ಲ ಅದು. ಅದು ಹಿಂದೆನೇ ಮನಮೋಹನ್ ಸಿಂಗ್ ಅವರು ಇರುವಾಗಲೇ ಸ್ವಚ್ಛ ಗ್ರಾಮ ಯೋಜನೆ ಒಳಗಡೆ ಇಡೀ ನಮ್ಮ ಎಲ್ಲ ಭಾರತ ದೇಶ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಕಡೆಗೂ ಸಹಿತ ಶೌಚಾಲಯಗಳನ್ನು ಮಾಡಿದ್ರು. ಶೌಚಾಲಯಗಳನ್ನು ಮಾಡದೇ ಇದ್ದವ್ರ ಮನೆಗೆ ಮೂಲಭೂತ ಸೌಕರ್ಯಗಳನ್ನು ಕೊಡೋದಿಲ್ಲ ಅಂತೇಳಿ ಸಹಿತ ಆದೇಶವನ್ನು ಮಾಡಿದ್ರು. ಇವರು ಬಂದ್ರ ಮೇಲೆ ಬಂದಿರತಕ್ಕಂಥದ್ದು ಒಂದೇ ಒಂದು ಗ್ರಾಮಗಳಿಗೆ ಯಾರೂ ಬಡವರಿಗೆ ಒಂದು ರೂಪಾಯಿನೂ ಸಹಿತ ಕೊಡದಿದ್ದಂಥ ಭ್ರಷ್ಟಾಚಾರವನ್ನು ಈ ಕೇಂದ್ರ ಸರ್ಕಾರ ಮಾಡಿದೆ. ಈ 10 ವರ್ಷಗಳಲ್ಲಿ ಎಲ್ಲೂ ಸಹಿತ ಯಾರು ಬಡವರಿಗೆ ಮನೆಗಳನ್ನು ಕೊಡ್ತಾ ಇಲ್ಲ, ಯಾವ ಮನೆ ಬಡವರಿಗೂ ಕೊಡ್ತಿಲ್ಲ. ಮನುಷ್ಯನಿಗೆ ಮೂಲಭೂತವಾದ ಸೌಕರ್ಯ ನೆರಳು, ಅನ್ನ ಮತ್ತು ನೀರು, ಬೆಳಕು, ಇವು 4 ಬೇಕು. ಅದರಲ್ಲಿ ಬಹಳಷ್ಟು ವಂಚನೆ ಆಗಿರ್ತಕ್ಕಂಥದ್ದು ಒಂದು ಕರೆಂಟು ಬಿಡ್ರಿ, ವಿದ್ಯುತ್ ಈಗ ಏನಾಗಿದೆ ಅಂತೇಳಿದ್ರೆ ಪ್ರತಿಯೊಬ್ಬರು ವಿದ್ಯುತ್ ಬಳಸೋದ್ರಿಂದ ಅಥವಾ ಸಾಕಷ್ಟು ಮೋಟ್ರ್ಗಳು ಜಾಸ್ತಿ ಇರೋದ್ರಿಂದ ವಿದ್ಯುತ್ತಿನ ಸಮಸ್ಯೆ ಇದೆ. ಅದು ರಾಮನ ಹೆಸರುಗಳು ಹೇಳ್ಕೊಂಡು BJPಯವರು ಮಾಡ್ತಕ್ಕಂಥ ಈ ಭ್ರಷ್ಟಾಚಾರಗಳಿದಾವಲ್ಲ, ಅದನ್ನು ನಂಬ್ಕೊಂಡು ಇವತ್ತಿನ ದಿವಸ ಈ ಯುವಕರಿದಾರಲ್ಲ, ಅವರು ಯುವಕರು ಜೈ ಮೋದಿ, ಮೋದಿ ಮೋದಿ, ರಾಮ ರಾಮ ಅಂತಕ್ಕಂಥದ್ದು ಇದೆಯಲ್ಲ, ಅದು ಎಲ್ಲದಕ್ಕೂ ಸಹಿತ ಇವತ್ತಿನ ಸಮಾಜದ ಶೋಷಿತ ವರ್ಗವನ್ನು ರಕ್ಷಣೆ ಮಾಡ್ತಕ್ಕಂಥ ಮನೋಭಾವನೆ ರಾಜಕಾರಣಿಗಳಿಗಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದರಲ್ಲೂ ಕೇಂದ್ರ ಸರ್ಕಾರದ BJP ಸರ್ಕಾರದ ವ್ಯವಸ್ಥಿತವಾದ ಮೋಸ ಅಂತ ಇದೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನು ಹೇಳಿಕ್ ಬಯಸ್ತೀರಾ ಸರ್?
ನಾನು ಜನವನ್ನು ಹಿಂದೆ ಮತ ಹಾಕಿರ್ತಕ್ಕಂಥ ಜನರಿಗೂ ನನ್ನ ಕೃತಜ್ಞತೆಗಳು. ಆದರೆ ಇನ್ನು ಮತದಾನ ಮಾಡ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನೂ ಸಹಿತ ಒಂದು ಅಪ್ರೈಸಿಂಗ್ ನೇಚರ್ ಬೇಕು, ಒಂದು ವಿಚಾರವಂತಿಕೆ ಬೇಕು. ಆ ವಿಚಾರವಂತಿಕೆ ಒಳಗೆ ನಾವು ಓಟ್ ಹಾಕ್ತಾ ಇದೀವಲ್ಲ, ಈ ಓಟ್ ಹಾಕ್ತಕ್ಕಂಥ ಈ ಜನಪ್ರತಿನಿಧಿಯಿಂದ ನಾವು ಸಮಾಜದಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಈಗ ಇಲ್ಲಿ ನಾನು ಯಾರೋ ಒಬ್ಬ ಒಳ್ಳೆ ವ್ಯಕ್ತಿಯನ್ನು ನಾನು ಆಯ್ಕೆ ಮಾಡಿ ಕಳಿಸ್ಬೋದು. ಆದರೆ ಅಲ್ಲಿ ಕೇಂದ್ರದಲ್ಲೂ ಸಹಿತ BJP ಆಳ್ವಿಕೆ ಮಾಡುತ್ತೋ, ಕಾಂಗ್ರೆಸ್ ಆಳ್ವಿಕೆ ಮಾಡುತ್ತೋ, ಇತರ ಪಕ್ಷಗಳ ಆಳ್ವಿಕೆ ಮಾಡ್ತಾರೋ, ಅಲ್ಲಿ ಮಾಡ್ತಕ್ಕಂಥ ಆಳ್ವಿಕೆಯ ಸಿದ್ಧಾಂತಗಳೇನು, ಅವ್ರು ಮಾಡ್ತಕ್ಕಂಥ ಕಾರ್ಯವೈಖರಿಗಳೇನು, ಅದು ಎಲ್ಲದಕ್ಕಿಂತ ಮುಂಚಿತವಾಗಿ ಸತ್ಯಮೇವ ಜಯತೆ ಅಂತೇಳಿ ಸತ್ಯವಾಗ್ಲೂ ನಡೀತಕ್ಕಂಥ ವ್ಯಕ್ತಿಗಳಿಗೆ ನಾವು ಅಧಿಕಾರವನ್ನು ಕೊಡಬೇಕೇ ಹೊರತು ಸುಳ್ಳು ಹೇಳಿ ಮೋಸ ಮಾಡಿ ಅಪರಾಧ ಮಾಡ್ತಕ್ಕಂಥವ್ರಿಗೆ ಈ ಸಮಾಜವನ್ನು ಕೊಟ್ಟರೆ ಯಾವುದೇ ಕಾರಣಕ್ಕೂ ಸಮಾಜದ ಅಭಿವೃದ್ಧಿ ಆಗಲ್ಲ. ಒಂದು ವಿಷಯವನ್ನು ಹೇಳಲಿಕ್ಕೆ ತಮ್ಮಲ್ಲಿ ಇಷ್ಟಪಡ್ತಾ ಇದ್ದೀನಿ. ಒಂದು ದೇಶ ಉದ್ಧಾರ ಆಗಬೇಕಾದ್ರೆ ಜಲಸಂಪತ್ತು, ಜನಸಂಪತ್ತು, ಪ್ರಕೃತಿ ಸಂಪತ್ತು, ಧನ ಸಂಪತ್ತು ಯಾವುದಿದ್ರೂ ಸಹಿತ ಒಳ್ಳೇದಾಗಲ್ಲ. ಆ ದೇಶ ಒಳ್ಳೇದಾಗಬೇಕಾದ್ರೆ ರಾಜಕೀಯ ಸಂಪತ್ತು ಒಳ್ಳೇದಿರಬೇಕು, ಆಗ ಮಾತ್ರ ಈ ದೇಶ ಒಳ್ಳೇದಾಗುತ್ತೆ. ಆದ್ದರಿಂದ ರಾಜಕೀಯವನ್ನು ರಚನೆ ಮಾಡ್ತಕ್ಕಂಥ ಈ ಪ್ರಜಾಪ್ರಭುತ್ವದ ಪ್ರಜೆಗಳಿಗೆ ಒಂದು ಪ್ರಜ್ಞೆ ಇರಬೇಕು. ಆ ಪ್ರಜ್ಞೆ ಯಾವುದು ಅಂದರೆ ಸಮಾಜದ ನ್ಯಾಯ ಮುಖ್ಯ, ಆರ್ಥಿಕ ಅಭಿವೃದ್ಧಿ ಮುಖ್ಯ ಅಲ್ಲ. ಆರ್ಥಿಕ ಅಭಿವೃದ್ಧಿ ಹೇಗಾಗ್ತಿದೆ ಅಂದರೆ ಪ್ರತಿಯೊಬ್ಬರು ಅವತ್ತು ಬಸವಣ್ಣನವರು ಹೇಳ್ದಂಗೆ ಕಾಯಕವೇ ಕೈಲಾಸ ಅಂತಕ್ಕಂಥ ಲೆವೆಲ್ಲಿನಲ್ಲಿ ಇವತ್ತಿದ್ದಾರೆ. ಅವ್ರ ದುಡಿಮೆ ಅವರಿಗಾಗುತ್ತೆ, ಅವ್ರ ಕರ್ತವ್ಯ ಅವ್ರು ಮಾಡ್ತಾರೆ. ಆದರೆ ರಾಜಕಾರಣಿಗಳು ಮಾಡ್ತಕ್ಕಂಥ ಮೋಸದ ಬಗ್ಗೆ ಮತದಾರ ಎಚ್ಚರಿಕೆ ಆಗಬೇಕು, ಅವನಿಗೊಂದು ಒಳ್ಳೆಯ ಜಾಗೃತಿ ಬರಲಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ sir.
Sir, ನಮ್ಮ ಜೊತೆ ಚರ್ಚಿಸಿ ನಿಮಗೂ ಕೂಡ ಧನ್ಯವಾದಗಳು sir.
Thank you sir, thank you sir, thanks.